ಇವತ್ತು ಮೊಬೈಲ್ ಎಲ್ಲರ ಜೀವನದಲ್ಲಿ ಅವಿಭಾಜ್ಯ ಅಂಗ. ಫ್ರೆಂಡ್ಸ್ ಹೊರಗಡೆ ಎಷ್ಟು ಜನ ಇದ್ದಾರೆ ಅನ್ನೋದಕ್ಕಿಂತ ಮೊಬೈಲ್ನಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದಷ್ಟೇ ಇವತ್ತಿನ ಸರ್ಕಲ್ನಲ್ಲಿ ಜೀವನ ಬದುಕ್ತಾ ಇದ್ದೀವಿ ನಾವು. AI ಫ್ರೆಂಡ್ಸನ್ನು ಅಥವಾ ಎಮೋಷನ್ಸನ್ನು ರೀಪ್ಲೇಸ್ ಮಾಡಬಹುದಾ? ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನದಲ್ಲಿ ಕೆಲವೊಂದು ಆ್ಯಪ್ಗಳಿವೆ, ಅದರಲ್ಲಿ ಒಬ್ಬ ಅಸಿಸ್ಟೆಂಟ್ ಇರ್ತಾರೆ, ಅದಕ್ಕೊಂದು ಹೆಸರು ಕೊಡ್ತಾರೆ. ನನ್ನ ಬೇಕು ಬೇಡಗಳನ್ನು ಆ ಅಸಿಸ್ಟೆಂಟಿಗೆ ಹೇಳ್ಕೊಬಹುದು, ಅದಕ್ಕೆ ತಕ್ಕನಾದಂತಹ ಉತ್ತರ ಬರುತ್ತೆ. ತುಂಬ funny question, but I will ask this question. <laughs> ರಿಲೇಷನ್ಶಿಪ್ಸನ್ನು AI replace ಮಾಡ್ಬೋದಾ ಥ್ರೂ ರೋಬೋ? ಅಂದರೆ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್, ಗಂಡ ಹೆಂಡ್ತಿನ ರೀಪ್ಲೇಸ್ ಮಾಡ್ಬೋದಾ?
Look, it all depends on what is your emotional requirement. <laughs> Okay. <laughs> ನೀವು ಕೇಳಿದ ಪ್ರಶ್ನೆಗೆ ನಿಮಗೆ ಬೇಕಾದಂಗೆ ಉತ್ತರ ಬರಬೇಕು ಅಂದರೆ you can use AI
<laughs>
ಅಂತ. So you like with couple of instructions you can guide AI to respond to you in a way that you want.
ಅಲ್ಲ, ಮುಂದಿನ ದಿನಗಳಲ್ಲಿ ಅಂಥ ದಿನಗಳನ್ನು ನೋಡ್ತೀವ ನಾವು ಅಂತ. ನನಗೆ ಮನುಷ್ಯರ ಸಹವಾಸ ಸಾಕು.
Not sure. Like it's probably a question for social scientists and psychologists to understand that, right?
Okay.
And it's ಅದನ್ನು it's a matter to be studied, I think.
Hmm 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 hmm. So social media.
Because if you could find friends in books, ನಿಮಗೇನಾದರೂ ಬೇಕಾದಾಗ ಅದು ಒಂದು ಕೆಲವು ಬುಕ್ ಓದಿದಾಗ you feel better, it's self helping, ಅದೆಲ್ಲ ಆಗುತ್ತೆ ಅಂದರೆ why not AI?
Hmm hmm ಹ್ಮ್. ಹಾಗಾದ್ರೆ ಎಲ್ರಿಗೂ ಥ್ರೆಟ್ ಇದೆ ನಿಮಗೆ. <laughs> ನಿಮ್ಮ ವರ್ಕಿನ ಬಗ್ಗೆ ಮಾತನಾಡೋದಾದರೆ, ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಕೂಡ, ಎಲ್ಲ ಲ್ಯಾಂಗ್ವೇಜ್ನ ಬಗ್ಗೆ ಕೂಡ ನೀವು ವರ್ಕ್ ಮಾಡ್ತಾ ಇದ್ದೀರಾ. Please tell us about.
ನಾನು multilingual technologies like almost early 2000, 2006ರಲ್ಲಿ ನಾನು ಕ್ವಿಲ್ ಪ್ಯಾಡ್ ಅಂತ ಕ್ರಿಯೇಟ್ ಮಾಡಿದ್ದೆ.
Hmm
So that was one of the first machine learning based language input, English keyboard use ಮಾಡಿಕೊಂಡು ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕೆ ಅದೆಲ್ಲ.
hmm hmm hmm
ಓಕೆ, ಸೊ ಇವಾಗ ಲೈಕ್ ಏನೋ AI advancement ತೊಗೊಂಡ್ರೆ ಏನು ಅಡ್ವಾನ್ಸ್ಮೆಂಟ್ ಇಂಗ್ಲೀಷಿಗೆ ಅವೈಲೇಬಲ್ ಇದೆ ಅದು ಇಂಡಿಯನ್ ಲ್ಯಾಂಗ್ವೇಜಸ್ಸಿಗಿಲ್ಲ.
ಹ್ಮ್ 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 ಹೌದು,
Okay, even quality of translation ಆಗಿರ್ಬೋದು ಅಥವಾ ನಿಮಗೆ ಇಂಗ್ಲೀಷಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕಾಂಟೆಂಟ್ ಕ್ರಿಯೇಟ್ ಮಾಡ್ಬೋದು, ಅದನ್ನು ಕನ್ನಡದಲ್ಲಿ ಮಾಡಬೇಕು ಅಂದರೆ ಕಷ್ಟ, it's not reliable.
ಕಷ್ಟ. Hmm
Okay, so ಇದೆಲ್ಲ ಲೈಕ್ ಅಗೇನ್ ಆಸ್ I said, ಈಗ ಓಪನ್ AI train ಮಾಡಿದಾಗ ಆಲ್ಮೋಸ್ಟ್ ವರ್ಲ್ಡ್ಸ್ ಕಾಂಟೆಂಟ್ ಎಲ್ಲ ಲ್ಯಾಂಗ್ವೇಜಸ್ಸು ಸೇರಿಸಿ ಮಾಡಿರ್ತಾರೆ. ಸೊ ಅದರಲ್ಲಿ ಏನೋ ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸ್ಸಿಗೆ ಕನ್ನಡಕ್ಕೆ ಎಷ್ಟು ರಿಪ್ರೆಸೆಂಟೇಷನ್ ಸಿಗುತ್ತೆ, that is not in our control.
ಹ್ಮ್ ಹೌದು.
Okay, ಇಂಡಿಯಾದಲ್ಲೂ ಕೂಡ ಲಾಟ್ ಆಫ್ ಸರ್ವಮ್ AI ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
So there the goal is to train it with Indian content, Indian languages content ಮಾಡಿ ನಮ್ಮದೇ ಒಂದು ಓನ್ ಮಾಡೆಲ್ ಮಾಡಬೇಕು. ಸೊ ಅದು ಎಲ್ಲಿವರೆಗೂ ಹೋಗುತ್ತೆ ಅಂತ ನೋಡಬೇಕಿನ್ನು, ವೇಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಓಕೆ, ಬಟ್ ವಿತ್ ಈ AI ಅಡ್ವಾನ್ಸಿಂದ ಹೊಸ ಕೇಪಬಿಲಿಟಿ ಓಪನ್ ಆಗ್ತಾ ಇದೆ ನಮಗೆ ರಿಸರ್ಚರ್ಸಿಗೆ ಕೂಡ.
ಹ್ಮ್ ಹ್ಮ್.
ಓಕೆ, ಸೊ ನಾನು ಪರ್ಟಿಕ್ಯುಲರಾಗಿ I am interested in how to use English AIದು capabilities ತೊಗೊಂಡು ಅದನ್ನು ಕನ್ನಡ ಅಥವಾ ನಮ್ಮ ಇಂಡಿಯನ್ ಲ್ಯಾಂಗ್ವೇಜ್ ಯೂಸ್ ಕೇಸಿಗೆ ಆ ಕೇಪಬಿಲಿಟಿನ ಇಲ್ಲಿ ಯೂಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ.
ಹ್ಮ್ ಹ್ಮ್. ಓ.
So that is one area of research that I am working.
I think ಈ ವಿದ್ಯಾರ್ಥಿಗಳಿಗಂತೂ ಅದೊಂದು ವರ ಆಗತ್ತೆ ಅಂತ ಅನ್ಸತ್ತೆ.
Yeah, so if you see, like, knowledge, the variety of ಫೀಲ್ಡಲ್ಲಿ ಎಷ್ಟು depth and breadth of knowledge available ಇದೆ ಇಂಟರ್ನೆಟಲ್ಲಿ, majority of it is there in English, right?
ಹ್ಮ್, ಹೌದು.
But if ಅದನ್ನು ನಮಗೆ ಕನ್ನಡದಲ್ಲಿ ಅಥವಾ ಬೇರೆ ಇದರಲ್ಲಿ ಅವೈಲಬಲ್ ಆಗಬೇಕು ಅಂದರೆ, so translation alone cannot help. I mean, translation quality ಕೂಡ ಚೆನ್ನಾಗಾಗಬೇಕು.
ಹಾಂ. ಹೌದು.
That is one thing. Second thing is, like, there is more than that you do in with AI, right?
ಹ್ಮ್ ಹ್ಮ್ ಹ್ಮ್.
ಈ ಪ್ರೋಗ್ರಾಮ್ ಮಾಡ್ತೀವಿ, that is nothing to do with the language alone.
ಹ್ಮ್. ಹ್ಮ್.
ನಮ್ಮದು ಸ್ಪೋಕನ್ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಿದ್ದಲ್ಲ, ರೈಟ್?
ಹ್ಮ್ ಹ್ಮ್ ಹ್ಮ್.
ಬೇರೆ ಯಾವುದೋ ವಿಷಯದ ಬಗ್ಗೆ ಏನೋ ಅರ್ಥ ಮಾಡ್ಕೋಬೇಕು, ಅದು ಹೆಂಗೆ ವರ್ಕ್ ಆಗುತ್ತೆ, ಇದು ಹೆಂಗೆ ವರ್ಕ್ ಆಗುತ್ತೆ, ಫಿಸಿಕ್ಸ್ ಕಾನ್ಸೆಪ್ಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ we can ask questions and understand.
hmm. Hmm hmm hmm.
So ಆ ನಾಲೆಜ್ ನಾವು ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ಅದೇ ನಾಲೆಜ್ ಕೊಟ್ಬಿಟ್ಟು ಮತ್ತೆ ಮಷಿನ್ ಟ್ರೈನ್ ಮಾಡ್ತೀವಿ ಅಂದರೆ it doesn't make sense, as in, like, we don't need to do that.
ಹೌದು.
So knowledge can be there in one language and ಅದ್ರ usage can be happening in another language.
hmm. Hmm hmm hmm.
So that is in that direction I am working on some ideas.
Hmm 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 hmm.